ಹಾಯ್ ಫ್ರೆಂಡ್ಸ್, ಇವತ್ತು ನಾನು ಸಮ್ಮರ್ಗೆ ಒಂದು ಡಿಶ್ ಮಾಡಿ ತೋರಿಸ್ತಾ ಇದ್ದೀನಿ, ಮಜ್ಜಿಗೆ ಸಾಂಬಾರ್. ತುಂಬ ಚೆನ್ನಾಗಿರುತ್ತೆ. 5 to 10 minutes ತೊಗೊಳುತ್ತೆ. ಮನೇಲಿ ನೋಡಿ, ಎಲ್ಲೂ ಸ್ಕಿಪ್ ಮಾಡಬೇಡಿ.
ಕೊನೆ ತನಕ
ಸೊ ಮಾಡಿಕೊಂಡು ಊಟ ಮಾಡಿ, ತುಂಬ ಚೆನ್ನಾಗಿರುತ್ತೆ. ಲಾಸ್ಟಲ್ಲಿ ರಿವ್ಯೂ ಕೊಡೋಕ್ಕೆ ಒಬ್ರು ಗೆಸ್ಟ್ ಇರ್ತಾರೆ, ಹಾಗೆ ನೋಡ್ತಾ ಇರಿ. ಬನ್ನಿ ಮಾಡೋಣ. ಈಗ ನಾವು ಫಸ್ಟ್ಗೆ ನೆನೆಸಿರೋ ಅಕ್ಕಿ, ಸ್ವಲ್ಪ ಕಾಯಿ ಆ್ಯಂಡ್ ಬೆಳ್ಳುಳ್ಳಿ, ಜೀರಿಗೆ ಆ್ಯಂಡ್ ಹಸಿಮೆಣಸಿನಕಾಯಿ, ಅರಿಶಿನ, ಸ್ವಲ್ಪ ನೀರು. ಈಗ ಇದನ್ನು ತರಿತರಿಯಾಗಿ ರುಬ್ಕೊಳ್ಳೋಣ. ಈ ಥರ ರುಬ್ಕೋಬೇಕು. ಬಾಣಲಿ ಕಾದ ಮೇಲೆ 2 ಟೇಬಲ್ ಸ್ಪೂನ್ ಆಫ್ ಆಯಿಲ್ ಹಾಕ್ಬಿಟ್ಟು ಅದು ಬಿಸಿ ಆಗಲಿ ಅಂತ ವೆಯ್ಟ್ ಮಾಡೋಣ. ಬಿಸಿ ಆದಮೇಲೆ ಸ್ಮಾಲ್ ಟೇಬಲ್ ಸ್ಪೂನಲ್ಲಿ ಸಾಸಿವೆ ಹಾಕೋಣ, 1 ಟೇಬಲ್ ಸ್ಪೂನ್. ಈಗ ನೆಕ್ಸ್ಟು ಆನಿಯನ್ ಹಾಕೋಣ. ಆನಿಯನ್ ಹಾಕಿ ಚೆನ್ನಾಗಿ ಫ್ರೈ ಮಾಡಬೇಕು, ಅಂದರೆ ಹಸಿ ಸ್ಮೆಲ್ ಹೋಗಬೇಕು. ಆಮೇಲೆ ಜೊತೆಗೆ ಒಣಮೆಣಸಿನ್ಕಾಯಿ. ನೆಕ್ಸ್ಟ್ ಇದಕ್ಕೆ ಸಣ್ಣ ಸಣ್ಣದಾಗಿ ಹಚ್ಕೊಂಡಿರೋ ಟೊಮೊಟೊ ಹಾಕೋಣ. ಟೊಮೊಟೊ ಹಾಕಿದ್ರೆ ಟೇಸ್ಟು ತುಂಬ ಚೆನ್ನಾಗಿರುತ್ತೆ. ಒಂದ್ಸಲ ಟ್ರೈ ಮಾಡಿ, ಟೇಸ್ಟ್ ನೀವೇ ಹೇಳ್ತೀರಾ. ಇದಕ್ಕೊಂದು ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು ಹಾಕೋಣ. ಈ ಥರ ಚೆನ್ನಾಗಿ ಟೊಮೊಟೊ ಬಾಯ್ಲ್ ಆಗಬೇಕು. ಸೊ ಇವಾಗ ಲೋ ಫ್ಲೇಮ್ ಮಾಡಿಕೊಂಡು ಮಿಕ್ಸ್ ರುಬ್ಬಿರೋದನ್ನ ಹಾಕೋಣ ಕಂಪ್ಲೀಟಾಗಿ ಎಲ್ಲನೂ.
ಇವಾಗ
ಸೊ ಈ ಥರ ಹಾಕಿ ಫುಲ್ ಚೆನ್ನಾಗಿ ಸ್ಲೋ ಫ್ಲೇಮಲ್ಲಿ ಮಿಕ್ಸ್ ಮಾಡಬೇಕು, ಇಲ್ಲಾಂದರೆ ಗಟ್ಟಿ ಆಗಿಬಿಡುತ್ತೆ. ಸೊ ಎಣ್ಣೆ ಬಿಡೋ ಥರ, ಹಸಿ ವಾಸನೆ ಎಲ್ಲ ಹೋಗೋ ಥರ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಈಗ ಇದಕ್ಕೆ ಹಾಫ್ ಗ್ಲಾಸ್ ವಾಟರ್ ಹಾಕ್ತಾಯಿದ್ದೀನಿ, ನೀರು ಹಾಕ್ತಾಯಿದ್ದೀನಿ. ಸೊ ಚೆನ್ನಾಗಿ ಕಲಿಸ್ಕೋಬೇಕು. ಲೋ ಫ್ಲೇಮಲ್ಲೇ ಇರಬೇಕು ಗ್ಯಾಸು. ಈ ಥರ ಚೆನ್ನಾಗಿ ಮಿಕ್ಸ್ ಮಾಡ್ತಾ ಇರಬೇಕು ಮಧ್ಯ ಮಧ್ಯ, ಇಲ್ಲಾಂದರೆ ತಳ ಹಿಡಿದ್ಬಿಡುತ್ತೆ.
ಕನ್ಸಿಸ್ಟೆನ್ಸಿ ನೋಡಿ ಈ ಥರ ಬರುತ್ತೆ. ಈ ಟೈಮಲ್ಲಿ ಉಪ್ಪು ಸ್ವಲ್ಪ ಕಮ್ಮಿ ಇದ್ದರೆ ಸಾಲ್ಟ್ನ ಟೇಸ್ಟ್ ಮಾಡಿ ಟೇಸ್ಟಿಗೆ ತಕ್ಕಂಗೆ ಒಂದು ಸ್ವಲ್ಪ ಆ್ಯಡ್ ಮಾಡ್ಬೋದು. ಸೊ ಇದು ಚೆನ್ನಾಗಿ ಸ್ವಲ್ಪ ಎಣ್ಣೆ ಬಿಡೋ ತನಕ ಬಿಸಿ ಮಾಡ್ಕೊಳ್ಳೋಣ. ಸೊ ಈ ಥರ ಆದಮೇಲೆ ಇದನ್ನು ಸ್ವಲ್ಪ ಕೂಲಾಗಕ್ಕೆ ಬಿಡಬೇಕು. ಸೊ ಒಂದು 5 ನಿಮಿಷ ತಣ್ಣಗಾದ್ಮೇಲೆ ಮೊಸರನ್ನ ಮಿಕ್ಸ್ ಮಾಡಬೇಕು. ಸೊ ತಣ್ಣಗಾಗಿ ಬಿಡೋಣ ಇವಾಗ. ಸೊ ಈ ಥರ ಆಗುತ್ತೆ. ಇದಕ್ಕೆ ತಗೊಂಡು 1 ಗ್ಲಾಸ್ ನೀರು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡೋದು. ಸ್ಟವ್ ಆಫಲ್ಲೇ ಇರಬೇಕು, ಆನ್ ಮಾಡಬಾರ್ದು. ಸೊ ಆಮೇಲೆ 1 ಕಪ್ ಮೊಸರು ಹಾಕ್ತಾ ಇದ್ದೀನಿ ನಾನು. ಸೊ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋದು. ಸೊ ಇದಕ್ಕೆ ನಾವು ಕನ್ಸಿಸ್ಟೆನ್ಸಿ ನೋಡಿಕೊಂಡು ಎಷ್ಟು ವಾಟರ್ ಬೇಕಂತ ಹಾಕೋಬೋದು. ನನಗೆ ಗಟ್ಟಿ ಇದೆ, ಸೊ ನಾನು ಇನ್ನೂ ಸ್ವಲ್ಪ ನೀರು ಹಾಕ್ತೀನಿ. ಸೊ ಅಗೇನ್ ಮಿಕ್ಸ್ ಮಾಡೋಣ. ಸೊ ಇದನ್ನ ಅನ್ನದ ಜೊತೆ ಹಾಕೊಂಡು ತಿಂತಾ ಇದ್ರೆ ತುಂಬ ಚೆನ್ನಾಗಿರುತ್ತೆ, ಮುದ್ದೆಗೂ ತಿನ್ಬೋದು. ಸೊ ಇದನ್ನು ಜಸ್ಟ್ ಲೈಕ್ ಸಾಂಬಾರ್ ಥರನೇ, ಬಟ್ ಖಾರ ಎಲ್ಲ ಬಂದು ಹಸಿ ಖಾರ ಯೂಸ್ ಮಾಡಿದ್ದೀವಿ. ಸೊ ಇದಕ್ಕೆ ನಾವೀಗ ಕಟ್ ಮಾಡಿ ಇಟ್ಕೊಂಡಿರೋ ಕೊತ್ತಂಬರಿ ಸೊಪ್ಪು ಹಾಕೋಣ. ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿ. ಸೊ ಇದಕ್ಕೆ ಬಿಸಿ ಅನ್ನ ಜೊತೆ ತುಂಬ ಚೆನ್ನಾಗಿರುತ್ತೆ. ಇದನ್ನ ಮತ್ತೆ ಬಿಸಿ ಮಾಡೋ ಅವಶ್ಯಕತೆ ಇಲ್ಲ. ಸೊ ಇಷ್ಟು ಮಿಕ್ಸ್ ಮಾಡಿಕೊಂಡು ಇವಾಗ ರೆಡಿ ಇದೆ. ಇದನ್ನ ಅನ್ನದ ಜೊತೆ ಹಾಕೊಂಡು ತಿನ್ನೋಣ, ತುಂಬ ಚೆನ್ನಾಗಿರುತ್ತೆ. ನೋಡೋಣ, ರೈಸ್ ಜೊತೆ ಹಾಕ್ತಾ ಇದ್ದೀನಿ ಇವಾಗ. ಹೀಗಿದೆ ನೋಡಿ, ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ. ಟೇಸ್ಟು ಅಷ್ಟೇ ಚೆನ್ನಾಗಿರುತ್ತೆ. ನೀವು ಮಾಡಿ ನೋಡಿ, ತಿಂದ್ಬಿಟ್ಟು ಟೇಸ್ಟ್ ನನಗೆ ಕಮೆಂಟ್ ಮಾಡಿ ತಿಳಿಸಿ. ಸೊ ನಮ್ಮನೇಲಿ ಒಬ್ರು ಗೆಸ್ಟ್ ಇದ್ದಾರೆ, ಅವರು ಹೇಗಿದೆ ಟೇಸ್ಟ್ ಅಂತ ಹೇಳ್ತಾರೆ. ಹಾಯ್ ಪುನಃ, ಟೇಸ್ಟ್ ಮಾಡಿ ಹೇಳು ಹೇಗಿದೆ ಅಂತ. ಓಕೆ, ಸ್ಮೆಲ್ ಹೆಂಗಿದೆ?
ಅಷ್ಟೊತ್ತಿಂದ ಸ್ಮೆಲ್ ನೋಡಿನೇ ಹೊಟ್ಟೆ.
ಹೌದಾ? ಓಕೆ, ಸ್ಮೆಲ್ ನೋಡೇ ಹೊಟ್ಟೆ ಹಶ್ವಾಗ್ತಿದೆ ಅಂತ ನನಗೆ. ಓಕೆ, ತಿಂದ್ಬಿಟ್ಟು ಟೇಸ್ಟ್ ಹೇಳು. ಸೂಪರಾ? ಇಷ್ಟ ಆಯ್ತಾ ನಿನಗೆ? ಉಪ್ಪೆಲ್ಲ ಸರಿಗಿದ್ಯಾ? ಓಕೆ.
What? So ನೀವು ಹಾಗೆ ಟೇಸ್ಟ್ ಮಾಡಿ ನನಗೆ ಕಮೆಂಟ್ ಮಾಡಿ ತಿಳಿಸಿ ಹೇಗಿತ್ತು ಅಂತ ಹೇಳಿ. ನೆಕ್ಸ್ಟ್ ಯಾವ ಡಿಶ್ ಬೇಕು ಅನ್ನೋದನ್ನು ಕಮೆಂಟ್ ಮಾಡಿ ತಿಳಿಸಿ, ನಾನು ಮಾಡಿ ತೋರಿಸ್ತೀನಿ. Okay, thank you all. Thank you for watching my video. ಯಾರು ಇನ್ನೆಲ್ಲ ಸಬ್ಸ್ಕ್ರೈಬ್ ಆಗಿಲ್ಲ, ಸಬ್ಸ್ಕ್ರೈಬ್ ಆಗೋದು ಮರಿಬೇಡಿ. AP's Streams of Dreams like ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Okay, thank you, bye.